ಜಿಂದಾಲ್ ಕಂಪನಿಗೆ 1,22,000ಕ್ಕೆ ಯಾಕೆ ಕೊಟ್ಟರು ಅಂತ ನಮ್ಮ ಪ್ರಶ್ನೆ. ಪುಕ್ಷಟ್ಟೆ ಕೊಡ್ಬೋದಾಗಿತ್ತು. 1,22,000ಕ್ಕೆ ಏನಾದ್ರು ಬೆಲೆ ಇದೆಯಾ ಅಂಥೇಳಿ ನಾವು ಸರ್ಕಾರಕ್ಕೆ ಮೊದಲನೇ ಪ್ರಶ್ನೆ ಮಾಡ್ತಾಯಿದ್ದೀವಿ. ಅಲ್ಲಿ 1 ಎಕರೆ 3 ಕೋಟಿ ಬೆಲೆ ಇದೆ. ಅಲ್ಲಿ ಬಳ್ಳಾರಿ ಇದರೊಳಗಡೆ 1 ಎಕರೆಗೆ 3 ಕೋಟಿ. ಆ ಭೂಮಿಯಲ್ಲಿ 65% ಓರಿದೆ. 65% ಅಂದರೂ ಪೂರ್ತಿ ಬಗದ್ರೆ ದುಡ್ಡೇ ಬರೋದು. ಮತ್ತೇನಲ್ಲೇನು ಕಬ್ಬಣದ ಅದ್ರು ಬಂತು ಅಂತ ಅಂದರೆ ಪೂರ್ತಿ ಕ್ಯಾಶೇ ಸಿಗೋದು, ಅಲ್ಲಿ ಸಂಪತ್ತೇ ಸಿಗೋದು, ಆ ಭೂಮಿಲಿ ಸಂಪತ್ತೇ ಸಿಗೋದು. ಇವತ್ತು 3 ಕೋಟಿಗೂ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಭೂಮಿನ 1,22,000ಕ್ಕೆ ಕೊಟ್ಟಿರ್ತಕ್ಕಂಥದ್ದು ಈ ಸರ್ಕಾರ ಯಾರ ಪರವಾಗಿದೆ ಅಂಥೇಳಿ ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗಿತ್ತು. ಒಂದು ಕಡೆ ಬಡವ್ರ ಪರ ಇದ್ದೀವಿ, ಬಡವರಿಗೆ ನಾವು ಪರಿಹಾರಗಳನ್ನು ಕೊಡ್ತಾ ಇದ್ದೀವಿ, ಬಡವರಿಗೆ ಸವಲತ್ತುಗಳನ್ನು ಕೊಡ್ತಾ ಇದ್ದೀವಿ ಅಂತ ಒಂದು ಕಡೆ ಭಾಷಣ ಮಾಡ್ತಾರೆ. ಇನ್ನೊಂದು ಕಡೆ ಸಂಪೂರ್ಣ ಬಂಡವಾಳಶಾಹಿಗಳ ಕೈಗೊಂಬೆಯಾಗಿ ಬಂಡವಾಳಶಾಹಿಗಳ ಪರವಾಗಿ ಇವತ್ತು 3,667 ಎಕರೆ ಭೂಮಿನ ಇವತ್ತು ಕೊಟ್ಟಿರ್ತಕ್ಕಂಥದ್ದು ಸಂಪೂರ್ಣ ಬಂಡವಾಳಶಾಹಿಗಳ ಪರ. ಆಮೇಲೆ ಹೈಕೋರ್ಟ್ ಆದೇಶ ಆಗಿದೆ, ಅದಕ್ಕೆ ನಾವು ಕೊಟ್ಟಿದ್ದೀವಿ ಅಂತ MB Patil ಹೇಳ್ತಾರೆ. ಜನರು ಹೆಂಗೆ ದಾರಿ ತಪ್ಪಿಸ್ತಾರೆ ಅಂದರೆ, ಹೈಕೋರ್ಟ್ ಆದೇಶ ಆದರೆ ರಾಜ್ಯ ಸರ್ಕಾರಕ್ಕೆ ಬೆಲೆ ನಿಗದಿ ಮಾಡ್ತಕ್ಕಂಥ ಅಧಿಕಾರ ರಾಜ್ಯ ಸರ್ಕಾರ ಕೊಟ್ಟಿದೆ. ಬೆಲೆ ನಿಗದಿ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ ಇದೆ. ಇವತ್ತು ರಾಜ್ಯ ಸರ್ಕಾರಕ್ಕೆ ಬಕ್ಕಸ ಹಣ ಇಲ್ಲ, ಹಣ ಇಲ್ಲ, ಹಣ ಇಲ್ಲ ಅಂಥೇಳಿ ಜನರನ್ನ ಕೊಳ್ಳೆ ಹೊಡಿತೀರಿ. ಎಲ್ಲ ಮೂಲದಾಗೂ ಕೂಡ ತೆರಿಗೆ ಹೆಚ್ಚು ಮಾಡ್ತೀರಿ, ನೀರಿನ ತೆರಿಗೆ ಹೆಚ್ಚು ಮಾಡ್ತೀರಿ, ಬಸ್ಸಿನ ತೆರಿಗೆ ಹೆಚ್ಚು ಮಾಡ್ತೀರಿ, ಪೆಟ್ರೋಲ್ ಡೀಸೆಲ್ ಹೆಚ್ಚು ಮಾಡ್ತೀರಿ, ಇವತ್ತು ಸ್ಟಾಂಪ್ ಡ್ಯೂಟಿ ಹೆಚ್ಚು ಮಾಡ್ತೀರಿ, ರಿಜಿಸ್ಟ್ರೇಷನ್ ಡ್ಯೂಟಿ ಹೆಚ್ಚು ಮಾಡ್ತೀರಿ. ಯಾವುದನ್ನು ಬಿಟ್ಟಿಲ್ಲ. ಜನಸಾಮಾನ್ಯರಿಗೆ ತೆರಿಗೆ ಹೊರೆ ಹೆಚ್ಚು ಮಾಡಲಿಕ್ಕೆ, ಸಂಪತ್ತು ಕ್ರೋಢೀಕರಣಕ್ಕೆ ಯಾವ ಬಾಬ್ನಲ್ಲೂ ಕೂಡ ಇವತ್ತು ಬಿಟ್ಟಿಲ್ಲ. ಇವತ್ತು ಅಷ್ಟು ಸಂಪತ್ತು ಯಾರಿಗೂ ಹೊರಗೆ ಹೆಚ್ಚಿಗೆ ಹಾಕದೇ ಬೇಡ. ಇವ್ರ ಹತ್ರನೇ ಇವತ್ತು ಕೋಟಿಗಟ್ಟಲೆ ಎಕರೆಗೆ ವಸೂಲಿ ಮಾಡಿದರೆ, ಬರೀ 1 ಕೋಟಿ ಮಾಡಿದ್ರೂ 3,600 ಕೋಟಿ ಬರುತ್ತೆ ಇವತ್ತು ಭೂಮಿಗೆ. ರೈತರ ಹತ್ರ ಗನ್ ಪಾಯಿಂಟಲ್ಲಿ ಪೊಲೀಸ್ ಬಲ ಉಪಯೋಗಿಸಿ, ಎಲ್ಲ ಉಪಯೋಗಿಸಿ ರೈತರ ಹತ್ರ ಕಿತ್ಕೊಂತೀರಿ 6 ಕಾಸಿಗೆ 3 ಕಾಸಿಗೆ. ಅವರಿಗೆ ಕೊಡಲ್ಲ ಅಂದ್ರೂ ಬಲವಂತವಾಗಿ ಸ್ವಾಧೀನ ಮಾಡ್ಕೊಳ್ತೀರಿ. ಆದೇಶನೂ ಕೂಡ ರೈತರಿಗೆ ಇದು ಮಾಡ್ತಾ ಇಲ್ಲ.
ಒಂದು ಕಡೆ ರೈತರನ್ನ ಬೀದಿ ತರ್ತಾ ಇದ್ದಾರೆ, ಭೂಮಿ ಕಸ್ಕೊಂತ ಇದ್ದಾರೆ. ಇನ್ನೊಂದು ಕಡೆ ಕಾರ್ಮಿಕರಿಗೂ ಸರಿಯಾದಂಥ ನ್ಯಾಯ ದೊರಕಿಸ್ಕೊಡ್ತಾ ಇಲ್ಲ. ಕಾರ್ಮಿಕರನ್ನು ಹೊರಗುತ್ತಿಗೆ ಪುಕ್ಷಟೆ ದುಡಿಸ್ಕೊಳ್ತಾ ಇದ್ದಾರೆ. ಇವತ್ತು ಜನಸಾಮಾನ್ಯರನ್ನ, ರೈತರನ್ನ, ಕಾರ್ಮಿಕರನ್ನ ಸಂಪೂರ್ಣ ಬೀದಿಗೆ ತಳ್ಳಿ ಬಂಡವಾಳಶಾಹಿಗಳು ಹಣ ಗಳಿಸ್ತಕ್ಕಂಥದಕ್ಕೆ ಸರ್ಕಾರಗಳು ಹೇಗೆ ನೆರವಾಗ್ತವೆ ಅಂತಕ್ಕಂಥದ್ದು ಇದು ಸ್ಪಷ್ಟವಾದಂಥ ಉದಾಹರಣೆ. ಇದು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಭೂಮಿ ಸ್ವಾಧೀನ ಮಾಡ್ಕೊಳ್ಳೋಕೆ ಮೊದಲಿಂದನೂ ಒತ್ತಾಯ ಮಾಡ್ತಾ ಇದ್ದೀವಿ, ಸ್ವಾಧೀನ ಮಾಡ್ಕೇಳ್ರಿ. ಆದರೆ ಭೂಮಿಯಲ್ಲಿ ರೈತ ಎಲ್ಲ ಸರ್ಕಾರಗಳು ಕೂಡ ಎಷ್ಟು ಭೂಮಿನ ಒಟ್ಟು ಯಾವ್ಯಾವ ಉದ್ದೇಶಕ್ಕೆ ಪಡೆದಿದ್ದೀರಿ, ಅದರಿಂದ ಎಷ್ಟು ನೈಜವಾಗಿ ಬಳಕೆ ಆಗಿದೆ, ಮತ್ತು ಅದರಲ್ಲಿ ಉದ್ಯೋಗ ಎಷ್ಟು ಸೃಷ್ಟಿಯಾಗಿದೆ, ಭೂಮಿ ಪಡೆದುಕೊಂಡಂಥ ರೈತರ ಪರಿಸ್ಥಿತಿ ಏನಿದೆ ಈಗ, ಇದನ್ನು ಅವಲೋಕನ ಮಾಡಿಬಿಟ್ಟು ಒಂದು ಶ್ವೇತಪತ್ರ ಹೊರಡಿಸ್ಬೇಕು ಸರ್ಕಾರ.